Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇದು 2 ದಿನದ ವ್ಲಾಗು, ಜಸ್ಟ್ 12 ನಿಮಿಷ ಇರೋದು. 12 ನಿಮಿಷದ್ದು ಕೂಡ 2 ದಿನದ ವ್ಲಾಗ್ ಮಾಡಿದ್ದೀನಿ. ಈ ಮಧ್ಯೆ ವೀಡಿಯೋ ಕೂಡ ಮಾಡೋದಕ್ಕಾಗ್ತಾಯಿಲ್ಲ, ಹಾಗಾಗಿ ಎಷ್ಟೆಷ್ಟಾಗುತ್ತೋ ಅವಾಗೆಲ್ಲ ವೀಡಿಯೋ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ಭ್ರಮರ ಅವಳು ಹೋಮ್ವರ್ಕ್ ಎಲ್ಲ ಮಾಡಿಬಿಟ್ಟು ಕೆಲವೊಂದಷ್ಟು ಕ್ವಶನ್ಸ್ ಎಲ್ಲ ಇದ್ವು, ಅದನ್ನು ಅಂದರೆ ಕೇಳ್ತಾಯಿದ್ರು ಅವ್ರ ಪಪ್ಪ, ಅದಕ್ಕೆ ಆನ್ಸರ್ ಮಾಡ್ತಾಯಿದ್ಲು. ಅಂದರೆ ಪ್ರಿಪ್ರೇಟ್ರಿ ಎಕ್ಸಾಮು ಆಗಲೇ ಟೈಮ್ ಟೇಬಲೆಲ್ಲ ಹಾಕ್ಕೊಟ್ಟಿದ್ದಾರೆ. ಈ ಮಂತು 12ನೇ ತಾರೀಕಿಂದ ಪ್ರಿಪ್ರೇಟ್ರಿ ಎಕ್ಸಾಮ್ ಕೂಡ ನಡೀತಾ ಇದ್ದಾವೆ. ಅದಕ್ಕೋಸ್ಕರ ಅವಳನ್ನ ರೆಡಿ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ರಿವಿಸನ್ ಎಲ್ಲ ಹೇಳ್ಕೊಡೋದು ಮತ್ತು ರಿವಿಸನ್ ಎಲ್ಲ ನಾನು ಹಾಕ್ಕೊಡ್ತಾ ಇರ್ತೀನಿ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾಳೆ. ಹಾಗೆ ಟ್ಯೂಷನ್ಗೆಲ್ಲ ಹೋಗ್ತಾಳಲ್ಲ, ಸೊ ಟ್ಯೂಷನಲ್ಲೂ ಕೂಡ ಪ್ರಾಕ್ಟೀಸ್ನ ಮಾಡ್ತಾ ಇರ್ತಾಳೆ. ಅಜಯ್ದು ಆಗಲೇ ಪ್ರಾಕ್ಟೀಸ್ ಎಲ್ಲ ಮುಗ್ದೋಯ್ತು. ಹಾಗಾಗಿ ಅವನು ಆರಾಮಾಗಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇದ್ದಾನೆ. ಇದು ಬಂದು ಸಂಡೇ ವ್ಲಾಗ್ ಅನಿಸುತ್ತೆ. ಅದಾದಮೇಲೆ ಇದು ಸಂಡೇ ಸಂಜೆ ಮಕ್ಕಳಿಗೆ ಈ ಥರ ಸ್ನ್ಯಾಕ್ಸ್ ಮಾಡಿದೆ. ಅವಲಕ್ಕಿನ ಕರೆದು ಅವಲಕ್ಕಿ ಸ್ನ್ಯಾಕ್ಸ್ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ತುಂಬ ಫೇವ್ರೇಟು ಇದು. ಅವಳು ತುಂಬ ದಿನದಿಂದ ಕೇಳ್ತಾನೆ ಇದ್ಲಮ್ಮ, ಮಾಡು ಅಮ್ಮ ಮಾಡು ಅಮ್ಮ ಅಂತೇಳಿ. finally ಅದು ಇವತ್ತು ಟೈಮು ಬಂತು, ಹಾಗಾಗಿ ಇವತ್ತು ಮಾಡಿದೆ. ಚೆನ್ನಾಗಿತ್ತು ಟೇಸ್ಟು ಎಲ್ಲ ಕೂಡ. ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಮಕ್ಕಳಿಗೆ ಏನಂದರೆ ಹೊರಗಡೆ ತಿಂಡಿಗಿಂತ ಈ ಥರ ಮನೆಯಲ್ಲೇ ಮಾಡಿಕೊಡೋದು ತುಂಬ ಒಳ್ಳೆಯದು. ಮತ್ತು ಮನೇಲಿರೋಂಥ ಫುಡ್ಡಿಗೆ ಅವ್ರನ್ನ ಜಾಸ್ತಿ ಇದು ಮಾಡಬೇಕು. ಅಂದರೆ ಅವರು ಈ ಥರ ಹಳೆ ಫುಡ್ಸ್ ಆಗಿರ್ಬೋದು ಅಥವಾ ಮನೇಲಿ ಮಾಡ್ತಾರಂಥ ಕೆಲವೊಂದಷ್ಟು ನಮ್ಮ ಹಳೆ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಿಯರೆಲ್ಲ ಮಾಡ್ತಾಯಿದ್ರಲ್ಲ, ಆ ಥರದ್ದು ಸ್ನ್ಯಾಕ್ಸ್ ಫುಡ್ಸಿಗೆ ಅವರಿಗೆ ಅಡಿಕ್ಟ್ ಮಾಡಬೇಕು. ಆವಾಗ ಅವ್ರ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಅವಳು ಇವತ್ತು ಇದನ್ನು ಕೇಳಿದ್ಲು, ಅದಕ್ಕೋಸ್ಕರ ಇವತ್ತು ಅವಲಕ್ಕಿ ಮಾಡಿದ್ದೀನಿ. ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ಅದು ಎಷ್ಟು ಬೇಗ ಖಾಲಿ ಆಯಿತು ಅಂದರೆ, ಇವತ್ತು ಅಂದರೆ ಭಾನುವಾರ ಮಾಡಿದ್ದೀನಿ, ಸೋಮವಾರ ಅನ್ನೋಷ್ಟರಲ್ಲಿ ಏನೂ ಇಲ್ಲ, ಎಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು. ಅದಾದಮೇಲೆ ಇದು ಸಂಜೆ ಭ್ರಮರ ತಲೆಗೆ ಅಂದರೆ ಸುಮ್ಮನೆ ಲೈಟಿಂಗ್ಸಿಂದ ಬರುತ್ತಲ್ಲ, ಅದನ್ನು ತಲೆ ಮೇಲೆ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಅದನ್ನು ಹಾಗೆ ಈ ಥರ ಬೌಲ್ ಇತ್ತಲ್ಲ ಮೀನಿಂದು, ಅಲ್ಲಿಟ್ಟಿದ್ದೆ. ಅದು ಚೆನ್ನಾಗಿ ಕಾಣ್ತಾಯಿತ್ತು ನೋಡಬೇಕಾದ್ರೆ, ನಂಗೆ ತುಂಬಾ ಖುಷಿಯಾಯಿತು. ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ ಇದು ಆಟ ಆಡೋದನ್ನೆಲ್ಲ ನೋಡ್ತಾಯಿದ್ರೆ. ಅದು ಏನೋ ನಾವೇನೋ ಮನಸ್ಸಲ್ಲಿ ಏನೇ ಇದು ಇದ್ರೂ, ನೆಗೆಟಿವ್ ಆಗಿ ಇದ್ರೂ ಅಥವಾ ಏನೇ ಒಂಥರ ಬೇಜಾರಿದ್ರೂ ಎಲ್ಲ ಕ್ಲಿಯರ್ ಆಗ್ತಾಯಿದೆ ಏನೋ ಅನ್ನೋ ಥರ ಫೀಲ್ ಆಯಿತು ನನಗೆ.
ಹಾಗಾಗಿ ಕೆಲಸ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅದು ಆಟ ಆಡೋದನ್ನು ನೋಡೋದು ಮತ್ತು ಈ ಥರ ಲೈಟಿಂಗ್ ಸೆಟ್ ಮಾಡಿ ನೋಡೋದು ಹಂಗೆಲ್ಲ ಮಾಡ್ತಾಯಿರ್ತೀನಿ. ಇದು ನೆಕ್ಸ್ಟ್ ಡೇ ಮಂಡೇ. ಮಂಡೇ ನಾನು ಮಕ್ಕಳು ಎಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ತುಂಬ ದಿನ ಆಗೋಗಿತ್ತು, ಎಲ್ಲಿಗೂ ಕೂಡ ಹೋಗೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ನನ್ನ ಮಗ ತುಂಬ ಹಠ ಮಾಡಿ ಇಲ್ಲ ಇವತ್ತು ಹೋಗಲೇಬೇಕು ಅಂತ ಹೇಳಿ ತುಂಬ ಹಠ ಹಿಡ್ದಿದ್ದಕ್ಕೆ ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡು ಹೋಗ್ತಾಯಿದ್ದೀವಿ ದೇವಸ್ಥಾನಕ್ಕೆ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಏನಕ್ಕೂ ಗೊತ್ತಿಲ್ಲ, ಎಲ್ಲದ್ರ ಮೇಲೂ ಕೂಡ ಬೇಜಾರು, ಏನು ಮಾಡೋಣ, ಹೋಗಲಿ ಬಿಡು ಅನ್ನೋ ಥರ ಮನಸ್ಸಿಗೆ. ಆದರೂ ಎಲ್ಲೋ ಅದು ಒಂದು ನಮಗೇನು ನೆಗೆಟಿವ್ ಎನರ್ಜಿ ಇರುತ್ತೋ ಅದು ಆ ಥರ ನಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಅದನ್ನು ನಾವು ಸೈಡಲ್ಲಿ ಎತ್ತಿಟ್ಬಿಟ್ಟು ಒಂದು ಕಡೆಯಿಂದ ನಮಗೆ ಸೂಕ್ಷ್ಮ ಅನ್ನೋದು ಸಿಗ್ತಾ ಇರುತ್ತೆ. ಇವಾಗ ನೋಡಿ, ನನ್ನ ಮಗನೇ ತುಂಬ ದಿವಸದಿಂದ ಹೇಳ್ತಾಯಿದ್ದ, ಅಮ್ಮ ದೇವಸ್ಥಾನಕ್ಕೆ ಹೋಗೋಣ ದೇವಸ್ಥಾನಕ್ಕೆ ಹೋಗೋಣ. ಬಟ್ ನಾನು ಬೇಡ ಬೇಡ ಅಂತ ಇದ್ದೆ. ಆಮೇಲೆ ಇಲ್ಲ ಹೋಗಬೇಕು, ಇನ್ನು ಯಾಕೋ ತುಂಬ ಹಠ ಮಾಡ್ತಾಯಿದ್ದಾನೆ, ಎಲ್ಲೋ ದೇವ್ರು ನಮ್ಗೆ ಸೂಕ್ಷ್ಮ ಕೊಡ್ತಾಯಿದೆ ಅಂದ್ಬಿಟ್ಟು ಸರಿ ಆಯ್ತಪ್ಪ ಹೋಗೋಣ ಅಂತ ಹೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವೀಗ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಪ್ರತಿ ವಾರವೂ ಕೂಡ ಮಿಸ್ ಮಾಡದೆ ಈ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಬಟ್ ಈ ಮಧ್ಯ ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತು ಹೇಗಿದ್ದರೂ ಸೋಮವಾರ ಇದೆಯಲ್ಲ, ಹೋಗಿ ಬಂದುಬಿಡೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಕರ್ಕೊಂಬಂದೆ. ನನ್ನ ಮಗನಿಗಂದ್ರೂ ಫುಲ್ ಹ್ಯಾಪಿ. ಅವನು ಎಲ್ಲಿಗೆ ಹೋದರೆ ಹ್ಯಾಪಿ ಆಗ್ತಾನಂದರೆ ಈ ಥರ ದೇವಸ್ಥಾನಗಳಿಗೆ ಕರ್ಕೊಂಡೋದ್ರೆ ಅವ್ನು ಫುಲ್ ಹ್ಯಾಪಿ. ಬಟ್ ನನ್ನ ಮಗಳು ಅದಕ್ಕೆ ಡಿಟ್ಟು ಆಪೋಸಿಟು. ಅವಳಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂದರೆ, ಏ ಹೋಗಮ್ಮ ನಾನು ಮಲ್ಕೊತೀನಿ, ನಾನು ಬರಲ್ಲ ಅಂತ ಹೇಳ್ತಾಳೆ. ಆ ಥರ ಅವಳು. ನನ್ನ ಮಗನಿಗೆ ಈ ಥರ ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿ ಕುತ್ಕೊಳೋದು, ಪೂಜೆ ಮಾಡೋದನ್ನು ನೋಡೋದು, ಆ ಥರದ ಮೇಲೆ ತುಂಬ ಇಂಟ್ರೆಸ್ಟು. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಅಂತ ಹೇಳ್ತಾರಲ್ಲ ಟೇಸ್ಟು, ಆ ಥರ. ಫೈನಲಿ ಬಂದ್ವಿ ದೇವಸ್ಥಾನಕ್ಕೆ. ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ಇನ್ನೇನು ಶಿವರಾತ್ರಿನೂ ಕೂಡ ಹತ್ರ ಇದೆ. ಶಿವರಾತ್ರಿ ಅಂತೂ ನನಗೆ ತುಂಬ ಫೇವ್ರೇಟು. ಯಾಕಂದರೆ ನಮ್ಮ ಮನೆ ದೇವ್ರದ್ದು ಪೂಜೆ ಎಲ್ಲ ಆಯ್ತು. ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಹಾಗೆ ಕರ್ಬಸಜ್ಜ. ಸೊ ಎರಡೂ ದೇವ್ರದ್ದು ಆವಾಗಲೇ ಜಾತ್ರೆ, ತೇರು ಎಲ್ಲ ಇರುತ್ತೆ. ತುಂಬ ಬ್ಯುಸಿ ಅವತ್ತು ಮಾತ್ರ. ನಾವು ಶಿವರಾತ್ರಿ ಬಂತಂದರೆ ಬೆಳಗ್ಗೆಯಿಂದ ಹಿಡಿದು ನೈಟ್ ಮಲ್ಕೊಳೋವರೆಗೂ ಕೂಡ ಆ ಕೆಲಸ ಈ ಕೆಲಸ, ಪೂಜೆ, ಅಭಿಷೇಕ, ಆ ಥರದ್ರಲ್ಲಿ ಬ್ಯುಸಿಯಾಗಿರ್ತೀವಿ. ಸೊ ಅವತ್ತು ಏನೇನೆಲ್ಲ ಆಗುತ್ತೆ ಅಂತ ಹೇಳಿ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇವಾಗ ದೇವಸ್ಥಾನಕ್ಕೆ ಬಂದೀವಲ್ಲ, ಮಲ್ಲಯ್ಯನ ದರ್ಶನ ಕೂಡ ನಿಮಗಾಗಲಿ, ನಿಮ್ಗೆ ಒಳ್ಳೇದಾಗಲಿ. ಹಾಗೆ ತುಂಬ ಜನ ಪಾದಯಾತ್ರೆ ಕೂಡ ಹೋಗ್ತಾ ಇದ್ದಾರೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಗೆ. ಆಲ್ರೆಡಿ ಪಾದಯಾತ್ರೆ ಸ್ಟಾರ್ಟ್ ಆಗಿದೆ. ಫೆಬ್ರವರಿ 8ನೇ ತಾರೀಕಿಂದಲೇ ಪಾದಯಾತ್ರೆ ಸ್ಟಾರ್ಟ್ ಅಂತ ಹೇಳಿದರು.
ಶಿವರಾತ್ರಿ ಅಂದರೆ ಭಾನುವಾರ ಶಿವರಾತ್ರಿ ಇದೆಯಲ್ಲ, ಸೊ ಶಿವರಾತ್ರಿಗೆ ಅಲ್ಲಿ ತೇರಾಗುತ್ತೆ, ಉತ್ಸವ ನಡೆಯುತ್ತೆ. ಸೊ ಅಲ್ಲಿಗೆ ಹೋಗಿ ರೀಚ್ ಆಗ್ತಾರೆ. ಯಾರ್ಯಾರು ಹೋಗ್ತಾಯಿದ್ರೋ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಆ ಮಲ್ಲಯ್ಯ ನಿಮ್ಗೆ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಮಕ್ಕಳು ಹೇಗಿದ್ದರು ಟಿಫನ್ ಮಾಡಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿದ್ದರು. ಅವ್ರನ್ನ ಕರ್ಕೊಂಡೋಗಿ ನಾನು ಸ್ಕೂಲಿಗೆ ಬಿಟ್ವಿ. ಬಿಟ್ಟಾದಮೇಲೆ ಮತ್ತೆ ನಾವು ಬಂದಿದ್ದು ಲಿಂಗೇಶ್ವರನ ದೇವಸ್ಥಾನ. ಇದು ನಮ್ಮ ದಾವಣಗೆರೆಯಲ್ಲೇ ಅಶೋಕ ಟಾಕೀಸ್ ಇದೆಯಲ್ಲ, ಅದ್ರ ಆಪೋಸಿಟಲ್ಲಿರುವಂಥದ್ದು ಲಿಂಗೇಶ್ವರ ದೇವಸ್ಥಾನ. ಇದು ಇಲ್ಲಿ ಯಾವಾಗಲೂ ಕೂಡ ಬರ್ತಾ ಇರ್ತೀವಿ, ಬಟ್ ಯಾವತ್ತೂ ಕೂಡ ನಾನು ವೀಡಿಯೋ ಮಾಡಿಲ್ಲ. ಇವತ್ತು ಏನೋ ನಿಮಗೆ ದರ್ಶನ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸೊ ಇದನ್ನು ಕೂಡ ವೀಡಿಯೋ ಮಾಡಿದ್ದೀನಿ. ದರ್ಶನ ಮಾಡಿಕೊಂಡು ಇವಾಗ ಪ್ರದಕ್ಷಿಣೆ ಹಾಕ್ತಾಯಿದ್ದೀನಿ. ಚಿಕ್ಕ ವಯಸ್ಸಿಂದನೂ ಕೂಡ ಈ ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಎಲ್ರಿಗೂ ಆಶ್ಚರ್ಯ ಆಗ್ಬೋದು, ಬಟ್ ಬಂದಿದ್ದೀನಿ ನಾನು ಫ್ರೆಂಡ್ಸ್ ಜೊತೆ ಎಲ್ಲ. ತುಂಬ ಏನೋ ಒಂಥರ ಖುಷಿ ಆಗುತ್ತೆ. ಮತ್ತು ಲಿಂಗದ ಹೂವು ಅಂತ ಹೇಳ್ತಾರಲ್ಲ, ಸೊ ಅದೆಲ್ಲ ಇಲ್ಲಿದೆ. ಅದನ್ನು ನೋಡೋಕ್ಕೋಸ್ಕರನಾದರೂ ನಾನು ಇಲ್ಲಿಗೆ ಬರ್ತಾಯಿದ್ದೆ ಅವಾಗ. ಬಟ್ ಇವಾಗ ದೇವ್ರ ದರ್ಶನಕ್ಕೋಸ್ಕರ ಬಂದಿದ್ದೀನಿ. ಇಲ್ಲಿ ಏನೋ ಒಂಥರ ಪ್ರದಕ್ಷಿಣೆ ಹಾಕೋಬೇಕಾದ್ರೆ ಒಂಥರ ತಣ್ಣಗೆ ಮನ್ಸಿಗೆ ಒಂಥರ ತಂಪು ಅಂತ ಅನಿಸುತ್ತೆ, ಮನ್ಸಿಗೆ ಒಂಥರ ಹಿತ ಅನಿಸುತ್ತೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನೈಟಲ್ಲ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕಿತ್ತು. ಅಡುಗೆ ಮಾಡೋಕ್ಕೂ ಮುಂಚೆ ಒಂದು ಹಣ್ಣು ತಿಂದ್ಬಿಡೋಣ ಅಂದ್ಬಿಟ್ಟು ಕುತ್ಕೊಂಡು ಹಣ್ಣು ತಿಂತಾಯಿದ್ದೀನಿ. ಹಣ್ಣು ತಿಂದ್ಬಿಟ್ಟು ಈಗ ಸೊಪ್ಪಿನ ಸಾಂಬಾರು ಮಾಡಬೇಕು. ಅದಕ್ಕೋಸ್ಕರ ಸೊಪ್ಪನ್ನು ತೊಗೊಂಬಂದು ಮುಂದ್ಗಡೆ ಇಟ್ಕೊಂಡಿದ್ದೀನಿ. ಇವಾಗೆಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಮನೇಲಿ ಏನಂದರೆ ಜಾಸ್ತಿ ಮಕ್ಕಳು ಇಷ್ಟಪಡೋದು ಸೊಪ್ಪಿನ ಸಾಂಬಾರು, ಬೇಳೆ ಸಾಂಬಾರು ಮತ್ತು ಬಜ್ಜಿ ಸಾಂಬಾರು ಅಂತ ಮಾಡ್ತೀವಿ. ಬೇಳೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಆ ಸಾಂಬಾರು ತುಂಬ ಇಷ್ಟ. ಈ ಮೂರು ಮಾತ್ರ ಡೈಲಿ ಇರುತ್ತೆ ನಮ್ಮ ಮನೇಲಿ. ಅಂದರೆ ಈ ಮೂರಲ್ಲಿ ಯಾವ್ದಾರು ಒಂದಂದರೂ ಡೈಲಿ ಇದ್ದೇ ಇರುತ್ತೆ. ಮತ್ತು ಕಾಳಿನ ಸಾಂಬಾರು ಮಾಡಿದ್ದಂದರೆ ಮಕ್ಕಳು ತಿನ್ನಲ್ಲ, ಬೇಡ ನನಗೆ ಬೇಡ ನನಗೆ ಅಂತ ಹೇಳ್ಬಿಟ್ಟು ಹಠ ಮಾಡೋದು, ಅಳೋದು ಹಂಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಕಾಳಿನ ಸಾಂಬಾರು ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದೀನಿ. ನನಗೆ ತುಂಬ ಇಷ್ಟ ಕಾಳಿನ ಸಾಂಬಾರು ಅಂದರೆ. ಆದರೆ ನನ್ನ ಮಕ್ಕಳಿಗೂ ನಮ್ಮ ಮನೆಯವ್ರಿಗೂ ಈ ಥರ ಬೇಳೆ ಸಾಂಬಾರು, ಸೊಪ್ಪಿನ ಸಾಂಬಾರು ಈ ಥರದ್ದು ಇಷ್ಟಪಡ್ತಾರೆ. ನಾನು ಅಮ್ಮ ಬಂದು ಕಾಳಿನ ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತೀವಿ. ಆದರೆ ನಾವು ಮಾಡಿಕೊಂಡ್ರೆ ಮತ್ತು ಮಕ್ಕಳು ತಿನ್ನಲ್ಲಲ್ಲ ಅಂತ ಹೇಳ್ಬಿಟ್ಟು ನಾವು ಇನ್ನೇನು ಮಾಡೋದು, ಅವ್ರಿಗೆ ಮಾಡಿರೋದೇ ನಾವು ಊಟ ಮಾಡ್ತೀವಿ. ಆದರೆ ಒಂದೊಂದು ಸಲ ಹಠ ಮಾಡಾಗಿ ಕಾಳಿನ ಸಾಂಬಾರು ಮಾಡಿಬಿಡ್ತೀನಿ ನಾನು. ಯಾಕಂದರೆ ಡೈಲಿ ಅದನ್ನೇ ತಿಂದು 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 ಒಂಥರ ಬೇಜಾರಾಗ್ಬಿಟ್ಟಿರುತ್ತೆ ಅಡುಗೆ ಮೇಲೇ. ಅದಕ್ಕೋಸ್ಕರ ಒಂದೊಂದು ಸಲ ನನಗೇನು ಇಷ್ಟ ಆಗುತ್ತೋ ಅದನ್ನು ಮಾಡ್ತೀನಿ. ಆವಾಗ ನೋಡಬೇಕು ನನ್ನ ಮಕ್ಕಳ ಅವತಾರ, ಒಬ್ಬೊಬ್ಬರು ಒಂದೊಂದು ಥರ.
ಇವಾಗ ಇವಾಗ ಏನಂದರೆ ನಮಗೇನು ಇಷ್ಟ ಅನ್ನೋದು ಕೂಡ ನಾನು ಮರ್ತು ಬಿಟ್ಟಿದ್ದೀನಿ. ಏಕೆಂದರೆ ಮದುವೆಗಿಂತ ಮುಂಚೆ ಒಂಥರ ಲೈಫು, ಮದುವೆ ಆದಮೇಲೆ ಒಂಥರ ಲೈಫು, ಮಕ್ಕಳಾದ್ಮೇಲೆ ಇನ್ನೊಂಥರ ಲೈಫ್ ಹೆಣ್ಮಕ್ಳದ್ದು. ನಾವು ಅನ್ಕೋತೀವಿ ಆ ಥರ ಏನಿಲ್ಲ, ಎಲ್ಲರೂ ಚೆನ್ನಾಗೇ ಇದ್ದೀವಿ, ಎಲ್ಲರೂ ಹಂಗೆ ಇದ್ದೀವಿ ಅಂತ. ಬಟ್ ಕುತ್ಕೊಂಡು ಯೋಚನೆ ಮಾಡಿದರೆ ಪ್ರತಿಯೊಂದು ಟೈಮಲ್ಲೂ ಕೂಡ ಎಲ್ಲ ಚೇಂಜಸ್, ನಾವು ತಿನ್ನೋ ವಿಷಯ ಆಗಿರ್ಬೋದು, ನಮ್ಗೆ ಇಷ್ಟಪಡುವಂಥ ವಿಷಯ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೇಂಜಸ್ನ ನಾವು ನೋಡ್ಬೋದು. ಕೆಲವೊಬ್ಬರು ಇಲ್ಲ ಇಲ್ಲ ಅಂತ ಹೇಳ್ತಾರೆ, ಬಟ್ ಅದು ನಿಜವಾಗ್ಲೂ ನಿಜವೇ. ಅಟ್ಲೀಸ್ಟ್ ಅಂದರೆ ಒಂದು 50% ಆದರೂ ಚೇಂಜ್ ಆಗಿರುತ್ತೆ. ನಾನು ಅದನ್ನು ಗಮನಿಸಿದ್ದೀನಿ, ಹಾಗಾಗಿ ನಿಮ್ಮ ಜೊತೆ ಹೇಳಿದೆ. ಇವಾಗ ನಾನು ಯಾವ್ಯಾವ ಸೊಪ್ಪು ಹಾಕ್ತೀನಿ ಅಂದರೆ, ನಮ್ಮ ಕಡೆ ಬಾಳೆ ಒಡಕ ಅಂತಂದು ಸೊಪ್ಪು ಸಿಗುತ್ತೆ, ಅಂದರೆ ಎಲ್ಲ ಕಡೆ ಸಿಗ್ಬೋದು. ಬಾಳೆ ಒಡಕ, ಪಾಲಕ, ಮೆಂತ್ಯ, ಕೊತ್ತಂಬರಿ ಇಷ್ಟನ್ನು ಹಾಕ್ತೀನಿ. ಅಕಸ್ಮಾತ್ ಇನ್ನೂ ವೆರೈಟಿ ಸಿಕ್ತಂದರೆ ಇನ್ನೂ ಹಾಕ್ತೀನಿ. ಅಂದರೆ ಸಬ್ಸಿಗೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅದನ್ನು ಮಾತ್ರ ಹಾಕಲ್ಲ. ಅದೇನೋ ಒಂಥರ ನಂಗೆ ಸೊಪ್ಪಿನ ಸಾಂಬಾರಿಗೆ ಹಾಕಿದ್ರೆ ಊಟ ಮಾಡಬೇಕಂತ ಅನಿಸಲ್ಲ, ಹಾಗಾಗಿ ಅದನ್ನು ಹಾಕಲ್ಲ. ಎಳೆರ್ಬಿ ಸೊಪ್ಪು ಅಂತ ಸಿಗುತ್ತೆ, ಆಮೇಲೆ ಉಳ್ಚಿಕ್ಕ, ಆಮೇಲೆ ರಾಜಗಿರಿ ಸೊಪ್ಪು, ಈ ಥರದ್ದೆಲ್ಲ ಸಿಗುತ್ತೆ. ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಮಾಡಿದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಥರದ ವಿಟಮಿನ್ಸು ಕೂಡ ನಮ್ಮ ಬಾಡೀಲಿ ಹೋಗುತ್ತಲ್ವ, ಅದಕ್ಕೋಸ್ಕರ. ನಮ್ಮನೇಲಿ ಏನಂದರೆ ಖಾರದ ಪುಡಿ ಹಾಕಿ ಮಾಡಿರೋಂಥ ಸಾಂಬಾರು ಯಾರಿಗೂ ಇಷ್ಟ ಆಗಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಖಾರ ಖಾರವಾಗಿ ಸ್ಪೈಸಿಯಾಗಿ ಮಾಡಿದರೆ ಇಷ್ಟಪಟ್ಕೊಂಡು ಆ ಆ ಅನ್ಕೊತಾನೆ ತಿಂತಾರೆ. ಯಾಕಂದರೆ ಖಾರ ಇರುತ್ತಲ್ವ, ಸೊ ಆ ಥರ ಖಾರ ಇದ್ದರೂ ಪರವಾಗಿಲ್ಲ ತಿಂತೀನಿ ಅಂತ ಹೇಳ್ತಾರೆ. ಆದರೆ ಖಾರದ ಪುಡಿ ಹಾಕಿ ಮಾಡಿದರೆ ನಿಜವಾಗ್ಲೂ ಇಷ್ಟಪಡಲ್ಲ. ಅದು ಒಂದು ಸೊಪ್ಪಿನ ಸಾಂಬಾರು ಮಾಡಿದ್ರೂ ಒಂದೇ ಥರ ತಿನ್ನಬಾರ್ದಲ್ಲ ಅಂತೇಳಿ ಚೇಂಜಸ್ ಮಾಡೋದಕ್ಕೋದರೆ ಆ ಥರ ಮಾಡ್ತಾರೆ. ಸೊ ನಿಮ್ಮನೇಲೂ ಹಾಗೇನಾ? ಆ ಥರ ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಕಡೆ ಎಲ್ಲ ಸೊಪ್ಪು ಏನಾದರೂ ಜಾಸ್ತಿ ಸಿಕ್ತು ಅಂದರೆ ಸಬ್ಸಿಗೆ ಸೊಪ್ಪು ಆ ಥರದ್ದೆಲ್ಲ ಸಿಗುತ್ತಲ್ವ, ಅದರಲ್ಲಿ ಉದ್ಕ ಮುದ್ದೆ ಎಲ್ಲ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರಾಗಿ ಮುದ್ದೆ, ಉದ್ಕ, ಅದು ಕಾಳಿನ ಪಲ್ಯ, ಅಂದರೆ ಕಾಳು ಹಾಕಿ ಮಾಡ್ತಾರೆ ಕೆಲವೊಬ್ಬರು, ಕೆಲವೊಬ್ಬರು ಬೇಳೆ ಹಾಕಿ ಮಾಡ್ತಾರೆ. ನಾವು ಜಾಸ್ತಿ ಬೇಳೆ ಹಾಕಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಉದ್ಕದ ಜೊತೆ ಮುದ್ದೆ, ಹಾಗೆ ಏನು ಪಲ್ಯ ಇರುತ್ತೆ ಅದನ್ನು ತಿಂತಾಯಿದ್ದರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿನ್ಬೋದು, ಆ ಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ತುಂಬ ವೆರೈಟಿ ಮಾಡ್ತಾರಮ್ಮ. ಅಂದರೆ ಆವಾಗಿನ ಜನ್ರೇಷನಲ್ಲಿ ಅವ್ರು ಏನೇನು ಮಾಡ್ಕೊತಾಯಿದ್ರು ಪ್ರತಿಯೊಂದು ಮಾಡ್ತಾರೆ. ಆ ಥರದ ಫುಡ್ಡೇ ನಮ್ಮನೇಲಿ ಜಾಸ್ತಿ. ಇವಾಗ ಏನು ಮೊಬೈಲಲ್ಲಿ ಬರುತ್ತೋ ಅದೇನಾದರೂ <laughs> ಮಾಡಿದೆ ಅಂದರೆ ಮಕ್ಕಳು ಕೂಡ ತಿನ್ನಲ್ಲ, ನಾವು ಕೂಡ ತಿನ್ನಲ್ಲ. ಏನು ಮಾಡಬೇಕಲ್ಲ ಅಂತ ಮಾಡಿರ್ತೀವಿ, ನೋಡೋಣ ಟೇಸ್ಟ್ ಹೆಂಗಿರುತ್ತಂತ, ಬಟ್ ತಿನ್ನಲ್ಲ. ನಾವೇನು ಹಳೆ ಕಾಲದ ಫುಡ್ ಅಂತೀವೋ ಅದನ್ನು ಮಾಡಿದರೆ ಹೊಟ್ಟೆ ತುಂಬ ತಿಂತಾರೆ. ಸೊ ಏನೋ ಗೊತ್ತಿಲ್ಲ, ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಕತೆಗಳು. ಒಬ್ಬೊಬ್ಬರಿಗೆ ಎಲ್ಲ ವೆರೈಟಿ ಇಷ್ಟ ಆಗುತ್ತೆ, ಬಟ್ ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.